ಧರ್ಮಸ್ಥಳದ ಸುತ್ತಮುತ್ತ ನಡೆದಿದೆ ಎನ್ನಲಾಗಿರುವಂಥ ಹಲವಾರು ಅತ್ಯಾಚಾರಗಳು ಹಾಗೂ ಹತ್ಯೆಗಳ ಸಂಬಂಧ ಇವತ್ತು ಎಸ್ ಐ ಟಿ ತನಿಖೆ ಮುಂದುವರಿತಾ ಇದೆ ಭಾಳಷ್ಟು ಜನ ಮುಂದೆ ಬಂದು ತಾವು ಕಂಡಂಥದ್ದನ್ನು ಕೇಳಿದಂಥದ್ದನ್ನು ಎಸ್ ಐ ಅವರ ಮುಂದೆ ಹೇಳ್ಕೊಳ್ತಾ ಇದ್ದಾರೆ ಸಂಸ್ಥೆಗಳು ಒಡನಾಡಿ ಸಂಸ್ಥೆಯಾದಿಯಾಗಿ ತಮ್ಮಲ್ಲಿ ಬಂದಂತಹ ಸಾಕ್ಷಿಗಳನ್ನು ಕಾನೂನುಬದ್ಧವಾಗಿ ಎಸ್ ಐ ಟಿಯ ಸಹಾಯವಾಣಿಯ ಮೂಲಕ ದಾಖಲಿಸ್ತಾ ಇದ್ದಾರೆ ಯಾವತ್ತೂ ಇಲ್ಲದಿರುವಂತಹ ಒಂದು ಶಕ್ತಿ ಜನಸಾಮಾನ್ಯನಿಗೂ ಕೂಡ ಬಂದು ಆತ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ ಇವೆಲ್ಲವೂ ಕೂಡ ನ್ಯಾಯವನ್ನು ದೊರಕಿಸಿಕೊಳ್ಳುತ್ತಿರುವ ಪ್ರಕ್ರಿಯೆಯ ನಿರ್ಣಾಯಕ ಹಂತ ಅಂತನೇ ನಾವು ಭಾವಿಸಬೇಕು ಇಂತಹ ಒಂದು ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಮಾಜಿ ಜನಪ್ರತಿನಿಧಿಗಳು ಸ್ವಲ್ಪ ಜವಾಬ್ದಾರಿಯಿಂದ ಮಾತನಾಡುವಂಥದ್ದನ್ನು ಮಾಡಿದರೆ ಅವ್ರಿಗೂ ಕೂಡ ಶ್ರೇಯಸ್ಸು ಅವರ ವಯಸ್ಸಿಗೆ ಶ್ರೇಯಸ್ಸು ಅವರ ಅಂತಸ್ತು ಅವರ ಅಧಿಕಾರಕ್ಕೆ ಮತ್ತು ಈ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೂ ಶ್ರೇಯಸ್ಸು ಇದನ್ನು ಯಾಕೆ ನಾವು ಹೇಳಬೇಕಾಗಿದೆ ಅಂತಂದರೆ ಪ್ರತಿ ದಿವಸ ಹತ್ತು ಹಲವಾರು ಜನಗಳು ಯಾವುದೋ ಒಂದು ರೀತಿಯ ಇಲ್ಲಿ ಎಸ್ ಐ ಟಿಯ ವಿರುದ್ಧ ಸರ್ಕಾರದ ಒಂದು ನಿಲುವಿನ ವಿರುದ್ಧ ಮಾತನಾಡ್ತಾ ಏನೋ ಒಂದು ರೀತಿಯಾದಂತಹ ಫೇವರಿಸಂನ್ನು ತೋರಿಸಲಿಕ್ಕೆ ಹೋಗ್ತಿದ್ದಾರೆ ಯಾರ ಜೊತೆಯಲ್ಲಿ ಅಂತ ಹೇಳುವಂಥದ್ದು ಯಾರಿಗೋಸ್ಕರ ಅನ್ನುವಂಥದ್ದನ್ನು ಅವರೇ ಹೇಳಬೇಕು ಇಲ್ಲಿ ಯಾಕೆ ಸುಮ್ಮನೆ ಕೆಲವು ವ್ಯಕ್ತಿಗಳ ಹೆಸರನ್ನು ಇವರು ಎಳೆದು ತರ್ತಿದ್ದಾರೋ ಅಂತ ನಮಗೆ ಗೊತ್ತಿಲ್ಲ ನಾವಂತೂ ಕೇಳ್ತಾ ಇರುವಂಥದ್ದು ಎಫ್ ಐ ಆರ್ ಆಗಿರುವಂತಹ ಪ್ರಕರಣಗಳಲ್ಲಿ ಆರೋಪಿ ಯಾಕೆ ಸಿಕ್ತಿಲ್ಲ ಅನ್ನುವಂಥದ್ದು ನಾವು ಕೇಳ್ತಾ ಇರುವಂಥದ್ದು ಎಸ್ ಐ ಟಿಯ ಒಂದು ಪ್ರಾಮಾಣಿಕ ನಿಷ್ಪಕ್ಷಪಾತವಾದಂತಹ ಪಾರದರ್ಶಕವಾದಂತಹ ಒಂದು ತನಿಖೆಯ ಮೂಲಕ ಯಾವುದಾದರೂ ಬಾಲಕಿಯ ಅಥವಾ ಹೆಣ್ಣುಮಕ್ಕಳ ಅಸ್ಥಿಪಂಜರಗಳು ಸಿಕ್ಕಿದ್ರೆ ಅದಕ್ಕೆ ಒಂದು ವೈಜ್ಞಾನಿಕವಾದ ತನಿಖೆಯನ್ನು ಮುಂದುವರಿಸಿ ಅಂತ ಹೇಳೋದು ಬಿಟ್ಟರೆ ಯಾವುದೇ ದೇವಸ್ಥಾನವನ್ನಾಗಲಿ ಅದನ್ನು ನಡೆಸ್ತಿರುವಂತಹ ಜನರ ಬಗ್ಗೆ ಆಗಲಿ ನಾವು ಮಾತನಾಡ್ತಿಲ್ಲ ಇದು ಒಂದು ರೀತಿಯಾಗಿ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡಂಗೆ ಆಗಿದೆ ಇವತ್ತು ಕೆಲವು ಆರೋಪಿಗಳಾಗ್ಬೋದು ಅಥವಾ ತಮ್ಮ ಮೇಲೆ ಈ ಆರೋಪಗಳನ್ನು ಎಳ್ಕೊಳ್ತಿರುವಂಥ ವ್ಯಕ್ತಿಗಳು ಅನಾವಶ್ಯಕವಾಗಿ ಈ ಧರ್ಮಕ್ಷೇತ್ರಗಳ ಬಗ್ಗೆ ದೇವಸ್ಥಾನಗಳ ಬಗ್ಗೆ ಕಳಂಕ ಬರೋ ರೀತಿಯಲ್ಲಿ ತಾವು ತಾವೇ ಮಾತನಾಡುವಂಥದ್ದು ಆಗ್ತಾ ಇದೆ ಇಲ್ಲಿ ತಲೆನೆಟ್ಟಗಿರುವಂಥವ್ರು ಯಾರೂ ಕೂಡ ದೇವ್ರ ಬಗ್ಗೆ ಮಾತಾಡ್ತಿಲ್ಲ ದೇವರು ಅನ್ನುವಂಥದ್ದು ಒಂದು ಜಂಗಮತೆ ಅದು ಸ್ಥಾವರ ಅಲ್ಲ ಅದೊಂದು ಬಹಳ ಪೂಜ್ಯವಾದಂತಹ ಭಾವನೆ ಈ ದೇಶದ ಒಬ್ಬ ಜನಸಾಮಾನ್ಯನಿಗಿರುವಂಥದ್ದು ಅದನ್ನ ಕೆಡಿಸುವಂತ ಕೆಲಸವನ್ನ ಯಾರಾದರೂ ಮಾಡ್ತಿದ್ದಾರೆ ಅಂತಂದ್ರೆ ಅವನಕಿಂತ ಅನಿಷ್ಟವಾದಂತಹ ಒಬ್ಬ ಒಂದು ಹುಟ್ಟು ಈ ದೇಶದಲ್ಲಿ ಇಲ್ಲ ಅಂತ ಯಾಕೆ ಅಂತಂದ್ರೆ ಇದು ಸರ್ವ ಧರ್ಮಗಳು ಸೇರಿರುವಂತಹ ಒಂದು ರಾಷ್ಟ್ರ ಇಲ್ಲಿ ಪ್ರತಿಯೊಬ್ಬರನ್ನು ಪ್ರತಿಯೊಂದನ್ನು ಪ್ರತಿ ಧರ್ಮವನ್ನು ಗೌರವಿಸಬೇಕಾದ ಬಾಧ್ಯತೆ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಇದೆ ಇದು ಕಮ್ಯುನಿಸ್ಟ್ ರಾಷ್ಟ್ರ ಅಲ್ಲ ಇದು ಯಾವುದೋ ರಾಜನಿಗೆ ಸೇರಿದಂಥ ರಾಷ್ಟ್ರ ಅಲ್ಲ ಅಥವಾ ಇದು ಒಂದು ಧರ್ಮಕ್ಕೆ ಸೇರಿದಂಥ ರಾಷ್ಟ್ರ ಅಲ್ಲ ಇದು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ನನ್ನ ಹಕ್ಕುಗಳ ಬಗ್ಗೆ ನನಗೆಷ್ಟು ಗೌರವಗಳಿದಾವೋ ಅಷ್ಟೇ ಗೌರವ ಇನ್ನೊಬ್ಬರ ಹಕ್ಕುಗಳ ಬಗ್ಗೆ ಇರುತ್ತೆ ಇದನ್ನು ಸರಿಯಾಗಿ ತಿಳ್ಕೊಳ್ಬೇಕು ಇಲ್ಲಿ ಒಬ್ಬರು ಹಿರಿಯ ರಾಜಕಾರಣಿಯ ಬಗ್ಗೆ ನಾನು ಇವತ್ತು ಮಾತನಾಡಲೇ ಅವರ ಹಿರಿತನದ ಬಗ್ಗೆ ನನಗೆ ಗೌರವ ಇದೆ ಜನಾರ್ದನ ಪೂಜಾರಿ ಅವರು ಈ ದೇಶದಲ್ಲಿ ಹತ್ತು ಹಲವು ಹುದ್ದೆಗಳಲ್ಲಿದ್ದಂಥವರು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿಗಳಾಗಿದ್ದಂಥವರು ಅವರ ವಯಸ್ಸಿನ ಬಗ್ಗೆಯೂ ಗೌರವ ಇದೆ ಆದರೆ ಒಬ್ಬ ವ್ಯಕ್ತಿಯ ಜೊತೆಯಲ್ಲಿರುವ ಸಂಬಂಧಕ್ಕೋಸ್ಕರ ಅವರು ತಮ್ಮ ಬಾಧ್ಯತೆಗಳನ್ನು ಅವರ ಸಾಮಾಜಿಕ ಜವಾಬ್ದಾರಿಯನ್ನು ಮರೆಯೋದಿದೆಯಲ್ಲ ಅದು ತುಂಬ ಅವಮಾನಕರ ಬಹಳ ಬೇಸರದಿಂದ ಈ ಮಾತನ್ನು ನಾನು ಅದನ್ನು ಅವರಿಗೆ ತಲುಪಿಸ್ಲಿಕ್ಕೆ ಹೇಳ್ತಾ ಇದ್ದೇನೆ ಶ್ರೀ ಜನಾರ್ದನ್ ಅವರೇ ನೀವು ಎಲ್ಲ ಸಂದರ್ಭದಲ್ಲೂ ಮಂತ್ರಿಗಳಾಗಿರುವಂಥದ್ದು ಜನನಾಯಕರಾಗಿರುವಂಥದ್ದು ಈ ದೇಶದ ಮತದಾರ ಕೊಟ್ಟಂತಹ ಓಟಿನ ಭಿಕ್ಷೆಯಿಂದ ಇದನ್ನು ತಾವು ತಿಳ್ಕೊಳ್ಬೇಕು ಯಾವುದೋ ಒಬ್ಬ ವ್ಯಕ್ತಿಯ ಜೊತೆಯಲ್ಲಿ ತಮ್ಮ ಸಂಬಂಧಗಳಿದ್ದರೆ ಅದನ್ನು ತಾವು ಮುಂದುವರಿಸಿ ಅದ್ರ ಬಗ್ಗೆ ನಮಗೆ ಚಕಾರಗಳಿಲ್ಲ ಎರಡು ಮಾತಿಲ್ಲ ಆದರೆ ವಿಷಯವನ್ನು ತಾವು ದಯಮಾಡಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಬದಲಾಯಿಸಬೇಡಿ ಅಥವಾ ಯಾವುದಕ್ಕೋ ಲಿಂಕ್ ಕೊಡಲಿಕ್ಕೆ ಹೋಗಬೇಡಿ ಭಾಳ ಡೇಂಜರಸ್ ಆದಂತಹ ಲಿಂಕ್ಗಳನ್ನ ತಾವು ಕೊಡ್ತಾ ಇದ್ದೀರಿ ದೇಶದಲ್ಲಿ ಎಲ್ಲರೂ ಕೂಡ ಹೆಣವನ್ನು ಉಳ್ತಾನೇ ಇದ್ದಾರೆ ಅದನ್ನು ತಾವು ಹೊಸದಾಗಿ ಹೇಳಬೇಕಾಗಿಲ್ಲ ಎಲ್ಲ ಧರ್ಮಗಳು ಕೂಡ ಅವರ ಸತ್ತಂತ ಜನರನ್ನ ತಗೊಂಡೋಗಿ ಉಳ್ತಿದ್ದಾರೆ ಎಲ್ಲ ಉಳ್ತಿದ್ದಾರೆ ಅವರವರ ಸ್ಮಶಾನದಲ್ಲೇ ಉಳುವಂಥದ್ದು ಮುಸ್ಲಿಂ ಬಾಂಧವರು ಅವರ ಸ್ಮಶಾನದಲ್ಲಿ ಉಳ್ತಾರೆ ಕ್ರೈಸ್ತರು ಅವರ ಸ್ಮಶಾನದಲ್ಲೇ ಉಳ್ತಾರೆ ಕಾಡಲ್ಲಿ ಮೇಡಲ್ಲಿ ಯಾರ್ದೋ ಜಮೀನಿಗೆ ತಗೊಂಡೋಗಿ ಹಾಕಲ್ಲ ಅಥವಾ ಧರ್ಮವನ್ನು ಬಿಟ್ಟು ಅಥವಾ ಜಾತ್ಯತೀತವಾದಂಥ ನಿಲುವು ಇರುವಂಥವರು ಚಾರವಾಕ ಅನಿಸ್ಕೊಂಡಂಥವರು ಅವರವರ ಒಂದು ಜಮೀನಲ್ಲಿ ಅವರ ಹಿತ್ತಲಿನಲ್ಲಿ ಹಾಕೊಳ್ಳುವಂಥದ್ದು ಅದನ್ನ ಕ್ಲೇಮ್ ಮಾಡ್ಕೊಂಡು ಹೋಗುವಂಥದ್ದು ಅಥವಾ ಆಸ್ಪತ್ರೆಗೆ ತೊಗೊಂಡೋಗಿ ಕೊಡುವಂಥದ್ದು ಇದು ಹೊಸದಾಗಿ ತಾವೇನು ಹೇಳಬೇಕಾಗಿದೆ ಸಮಿಗಳನ್ನ ಕೊಡಬೇಕಂದ್ರಿ ಆದರೆ ಈ ರೀತಿಯಾಗಿ ಕೊಟ್ಟಾರ ಯಾವುದ್ಯಾವುದೋ ಧರ್ಮಗಳನ್ನು ಹೇಳ್ತಾ ಇರ್ತಾ ಇದ್ದೀರಿ ಯಾಕೆ ಅಲ್ಲೆಲ್ಲ ಇರುವಂಥದ್ದು ಮುಸ್ಲಿಮ್ ತಂದು ಊತ ಹಾಕಿದ್ದಾರೆ ಅಂತ ಅಥವಾ ಕ್ರಿಶ್ಚಿಯನ್ಸ್ ತಂದು ಊತ ಹಾಕಿದ್ದಾರೆ ಅಂತ ಇದುವರೆಗೂ ಅಲ್ಲಿ ನಡೆದಿರುವಂತಹ ಒಂದು ಹೋರಾಟ ನಾನು ಇದುವರೆಗೂ ಕೂಡ ಹೇಳ್ತಿಲ್ಲ ಅಲ್ಲಿ ನೂರಕ್ಕೆ ನೂರಷ್ಟು ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆನೇ ಇವತ್ತು ಹೋರಾಟ ಅದಕ್ಕೆ ಎಲ್ಲರೂ ಕೂಡ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಯಾಕೆ ಸುಮ್ಮನೆ ಸುಮ್ಮನೆ ನೀವು ಅದನ್ನು ಧಾರ್ಮಿಕವಾಗಿ ತಿರು ತಿರುಚಲಿಕ್ಕೆ ನೋಡ್ತಾ ಇದ್ದೀರಾ ಇದೊಂದು ಮಾನವೀಯವಾದಂಥ ಹೋರಾಟ ಇಲ್ಲಿ ಧರ್ಮ ಕಾರಣಗಳು ರಾಜಕಾರಣಗಳು ನಡೀಕೊಡ್ದಿಲ್ಲ ನಿಮ್ಮ ವಯಸ್ಸಿಗೆ ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಗಳನ್ನು ತಾವು ಕೊಡಿ ತಾವು ವೈಯಕ್ತಿಕವಾಗಿ ಅವರ ಜೊತೆಯಲ್ಲಿ ನೈತಿಕ ಬೆಂಬಲ ಕೊಟ್ಟು ನಿಲ್ಲಿ ಯಾರು ಬೇಡ ಅಂದರು ಆದರೆ ಈ ರೀತಿಯಾದಂಥದ್ದು ಎಸ್ ಐ ಟಿಗೆ ನೀವು ನೇರವಾಗಿ ಕೊಡುವಂಥದ್ದು ನಮ್ಮ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡುವಂಥದ್ದು ವಾಪಸ್ ಹೋಗಿ ಅನ್ನುವ ರೀತಿಯಲ್ಲಿ ತಮ್ಮ ಧ್ವನಿಯನ್ನು ಏರಿಸುವಂಥದ್ದು ಇದೆಯಲ್ಲ ಅದು ಯಾರೊಬ್ಬರೂ ಕೂಡ ಸಹಿಸಲಾರದಂಥದ್ದು ಯಾಕೆ ಅಂತಂದರೆ ಸುಮಾರಷ್ಟು ವರ್ಷ ವರ್ಷಗಳ ನಂತರ ದಶಕಗಳ ನಂತರ ಒಂದು ಸ್ಥಳದಲ್ಲಿ ನಡೆದದೆ ನಡೆದಿದೆ ಅನ್ನುವಂತಹ ಅಸಾಮಾನ್ಯವಾದಂತಹ ಹೇಯ ಬೀಭತ್ಸ್ಯಕರವಾದಂತಹ ಅಪರಾಧ ಪ್ರಕರಣಗಳಿಗೆ ಒಂದು ತಾರ್ಕಿಕ ಅಂತ್ಯ ಬರುವಂತಹ ಒಂದು ಕಾಲ ಇದು ಒಂದು ಸಣ್ಣ ರೇ ಆಫ್ ಹೋಪ್ ಕಂಡ್ರಿ ಇದು ಇಲ್ಲಿ ತಾವು ಒಂದು ಅಡ್ಗಲ್ ಹಾಕುವಂಥದ್ದು ಇದೆಯಲ್ಲ ಬೇಜವಾಬ್ದಾರಿಯಿಂದ ಅದನ್ನು ಒಬ್ಬ ನಾಗರಿಕ ಸಹಿಸಲಿಕ್ಕೆ ಆಗೋದಿಲ್ಲ ನೀವು ಎಣಿಸಿದಂತೆಯೇ ಆಗಲಿ ಅಂತ ನಾನು ಕೂಡ ಎಣಿಸ್ತೇನೆ ಆ ಒಂದು ಕ್ಷೇತ್ರಕ್ಕೆ ಯಾರೂ ಕೂಡ ಯಾವುದೇ ಕೆಟ್ಟ ಹೆಸರು ತರಲಿಕ್ಕೆ ಆಗೋದಿಲ್ಲ ಯಾವ ದೇವರನ್ನು ಕೂಡ ಯಾವ ನರ ಮನುಷ್ಯನೂ ಕೂಡ ಕೆಟ್ಟ ಹೆಸರು ತರಲಿಕ್ಕೆ ಸಾಧ್ಯತೆಗಳಿಲ್ಲ ದೇವರು ದೇವರೇ ದೆವ್ವಗಳು ದೆವ್ವಗಳೇ ನಾವು ದೆವ್ವಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ ಅಲ್ಲಿ ಇರುವಂಥ ರಾಕ್ಷಸರು ಬಗ್ಗೆ ಮಾತಾಡ್ತಾ ಇದ್ದೇವೆ ಅದು ಬಿಟ್ಟು ಕ್ಷೇತ್ರದ ದೇವ್ರ ಬಗ್ಗೆ ಯಾರು ಮಾತಾಡ್ತಾರೆ ಅದಕ್ಕೆ ಅಂಟ್ಕೊಂಡಿರುವಂತಹ ಕಳಂಕ ತೊಡಿಬೇಕು ಅದಕ್ಕೆ ಅಂಟ್ಕೊಂಡಿರುವಂತಹ ಒಂದು ಕೆಟ್ಟ ಹೆಸರು ತೊಳೆದು ಹೋಗಬೇಕು ಅನ್ನೋದೇ ಆದರೆ ಅಲ್ಲಿ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಬಂದು ಅದರಿಂದ ಒಂದು ಫಲಿತಾಂಶ ಹೊರಗೆ ಬರಬೇಕು ಅದು ಧನಾತ್ಮಕವಾದಂಥದ್ದಾದರೂ ಸರಿಯೇ ಋಣಾತ್ಮಕವಾದಂಥದ್ದಾದ್ರೂ ಇನ್ನೂ ಸರಿಯೇ ನೀವು ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಆದಂಥವರಲ್ಲ ಶ್ರೀಯುತ ಜನಾರ್ದನ ಅವರೇ ನೀವು ರಾಜ್ಯ ಕಂಡಂತಹ ರಾಷ್ಟ್ರ ಕಂಡಂತಹ ಒಬ್ಬ ರಾಜಕಾರಣದ ಮುತ್ಸದ್ದಿ ಅಂತ ಅಂದ್ಕೊಳ್ತಾ ಇದ್ದೀನಿ ಹಾಗಾಗಿ ಇದನ್ನು ನಿವೇದನೆ ಮಾಡ್ತಾ ಇದ್ದೀನಿ ಅವ್ರಿಗೆ ಹೇಳ್ತಿರೋ ಮಾತು ಎಲ್ಲ ಶಾಸಕರಿಗೂ ರಾಜ್ಯಸಭಾ ಸದಸ್ಯರುಗಳಿಗೋ ಎಲ್ಲರಿಗೂ ಅನ್ವಯಿಸುತ್ತೆ ನಿಮ್ಮ ಮೇಲೆ ಒಂದು ಗುರುತರವಾದಂತಹ ಜವಾಬ್ದಾರಿ ಇದೆ ನೀವು ಸಂವಿಧಾನದಿಂದ ಬಾಧ್ಯಸ್ಥರಾಗಿದ್ದೀರಿ ನೀವು ಸಂವಿಧಾನಾತ್ಮಕವಾಗಿಯೇ ನಡ್ಕೊಳ್ಬೇಕು ಎಟ್ ಅ ಲಾರ್ಜರ್ ಇಂಟ್ರೆಸ್ಟ್ನಲ್ಲಿ ತಾವು ಮಾತಾಡಬೇಕಾಗತ್ತೆ ಕಾನೂನುಬದ್ಧವಾಗಿ ಮಾತಾಡಬೇಕಾಗತ್ತೆ ಸಂವಿಧಾನವನ್ನು ಅರ್ಥ ಮಾತಾಡಬೇಕಾಗತ್ತೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ಮಾತಾಡಬೇಕಾಗತ್ತೆ ಅದೇ ರೀತಿಯಾಗಿ ಸುತ್ತಮುತ್ತಲೂ ಅಲ್ಲಿರುವಂತಹ ವಿಚಾರಗಳನ್ನು ಕಲೆಕ್ಟ್ ಮಾಡಿ ತಾವು ಮಾತಾಡಬೇಕಾಗತ್ತೆ ಯಾವುದೋ ಒಂದು ಐವತ್ತು ಅರುವತ್ತು ವರ್ಷಗಳ ನಂತರ ಒಂದು ಎಸ್ ಐ ಟಿ ರಚನೆಯಾಗಿ ತನ್ನ ತನಿಖೆಯನ್ನು ಮಾಡ್ತಾ ಇದ್ದರೆ ಅದನ್ನು ಲೇವಡಿ ಮಾಡೋದಾಗಲಿ ಅದರ ಮೇಲೆ ಒತ್ತಡ ತರುವಂಥದ್ದಾಗಲಿ ಅದನ್ನು ಇನ್ನೆಲ್ಲೋ ಕನೆಕ್ಟ್ ಮಾಡುವಂಥದ್ದಾಗಲಿ ಜನರ ಮಧ್ಯೆ ಒಡಕು ತಂದು ತರುವಂಥ ಕೆಲಸವನ್ನಾಗಲಿ ತಾವು ಮಾಡಿದರೆ ತಾವು ಒಬ್ಬ ಜನನಾಯಕ ಅಲ್ಲ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮತ್ತು ಇಂತಹ ಒಂದು ಏರು ವಯಸ್ಸಿನಲ್ಲಿ ತಮ್ಮಿಂದ ಇದನ್ನು ನಾನು ನಿರೀಕ್ಷಿಸಲಾರೆ ಇದು ದಯಮಾಡಿ ನೀವು ಎಸ್ ಐ ಟಿ ಮೇಲೆ ಮತ್ತು ಸರ್ಕಾರದ ಮೇಲೆ ನೀವು ಹರಿಹಾಯ್ತರುವಂಥದ್ದಾಗಲಿ ಅಥವಾ ಅದರ ಮೇಲೆ ಒತ್ತಡ ತರುವಂಥದ್ದಾಗಲಿ ಇನ್ನು ಮೇಲೆ ಆದರೂ ಮಾಡಬೇಡಿ ದೂರ ನಿಂತು ಇದನ್ನು ನೋಡುವಂಥದ್ದಾದರೂ ಮಾಡಿ ತದನಂತರದಲ್ಲಿ ಅವರ ಜೊತೆಯಾಗಿ ನಿಂತ್ಕೊಳ್ಳುವಂಥದ್ದು ಮಾಡಿ ಯಾರು ಬೇಡ ಅನ್ನೋದಿಲ್ಲ ಆದರೆ ಈ ಸಂದರ್ಭದಲ್ಲಿ ವೈಯಕ್ತಿಕ ಸಂಬಂಧವನ್ನು ಸಾರ್ವಜನಿಕ ಸಂಬಂಧವಾಗಿ ಎಲ್ಲೂ ಕೂಡ ಫೋಕಸ್ ಮಾಡಲಿಕ್ಕೆ ಬರಬೇಡಿ ನೀವು ಈ ದೇಶದ ಜನನಾಯಕರು ಹೇಳುವಂಥದ್ದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ ನಮಸ್ಕಾರ